ಗಣೇಶ ಹಬ್ಬ ಅಂದ್ರೇನೆ ಎಲ್ರಿಗೂ ಒಂದು ವಿಶೇಷ. ಅದರಲ್ಲೂ ಕೂಡ ಯುವಕರಿಗೆ ವಿಶೇಷವಾಗಿ ನಾವು ಗಣಪತಿ ಕೂರಿಸ್ಬೇಕು, ಎಲ್ರಿಗಿಂತ ಡಿಫ್ರೆಂಟಾಗಿ ಕೂರಿಸ್ಬೇಕು ಅಂತ ಯುವಕರು ಹಲವಾರು ದಿನಗಳಿಂದಾನೇ ಪ್ಲ್ಯಾನ್ ಮಾಡಿ ಕೂರಿಸ್ತಾ ಇರ್ತಾರೆ. ಅಂಥ ಒಂದು ವಿಶೇಷ ಗಣೇಶನನ್ನ ತೋರಿಸೋದಕ್ಕೆ ಇವತ್ತು ನಾನು ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಇವತ್ತು ಮೈಸೂರಿನ ಜನತಾ ನಗರದಲ್ಲಿದ್ದೀನಿ. ಇಲ್ಲಿ ಯುವಕರೆಲ್ಲ ಸೇರಿ ದೇವಸ್ಥಾನಕ್ಕೆ ಬಂದ ಹಾಗೆ ಭಕ್ತಾದಿಗಳಿಗೆ ಅನಿಸ್ಬೇಕು, ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ ಅಂತ ಅನಿಸ್ಬೇಕು ಅನ್ನೋ ರೀತಿಲಿ ಸಾರ್ವಜನಿಕ ಸ್ಥಳದಲ್ಲಿ ಏನು ಜನತಾ ನಗರದ ಅರಳಿ ಮರ ಇದೆ, ಅದರತ್ತ ಏಕದಂತ ಗೆಳೆಯರ ಬಳಗದವರೆಲ್ಲ ಸೇರಿ ಒಂದು ದೇವಸ್ಥಾನದ ಸೆಟ್ಟನ್ನು ಹಾಕಿ, ನೀವೇನು ನನ್ನ ಹಿಂಬದಿಲಿ ನೋಡ್ತಾ ಇದ್ದೀರಾ, ದೇವಸ್ಥಾನದ ಸೆಟ್ಟನ್ನು ಹಾಕಿ ಕೂರಿಸಿದ್ದಾರೆ. ಇದಕ್ಕೆ ಎಷ್ಟು ಖರ್ಚಾಯ್ತು, ಏನೆಲ್ಲ ಎಫರ್ಟ್ಸ್ ಬೇಕಾಯ್ತು, ಯಾವೆಲ್ಲ ಹುಡುಗರು ಇದನ್ನ ಪ್ಲಾನ್ ಮಾಡಿದ್ರು, ಇದನ್ನೆಲ್ಲ ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಿಮಗೆಲ್ಲ ದರ್ಶನ ಮಾಡಿಸ್ತೀನಿ, ದೇವಸ್ಥಾನನ ತೋರಿಸ್ತೀನಿ. ಒಂದು ದೇವಸ್ಥಾನದ ರೀತಿಯಲ್ಲೇ ಮಾಡಿದ್ದಾರೆ, ದರ್ಶನ ಮಾಡಿಸ್ತೀನಿ ನಿಮಗೆಲ್ಲ. ಬನ್ನಿ, ಫಸ್ಟ್ ದೇವ್ರ ದರ್ಶನವನ್ನ ಮಾಡ್ಕೊಂಡು ಬರೋಣ.
ಪಂಚೆ ಉಟ್ಕೊಂಡು ನಾವು ಪಂಚೆ ಉಟ್ಕೊಂಡು ನಿಧಾನಾಗಿ ಎಲ್ಲ ಮಾಡ್ಬಾರ್ದು. ನೀನು ಪ್ಯಾಂಟ್ ಹಾಕೊಂಡು ಮಾಡಿದ್ರೆ
ಆಯ್ತು, ಸಮಾಧಾನ.
ಆಯ್ತು, ತಗೊಂಡಲ್ಲಪ್ಪ.
ಇಲ್ಲೊಬ್ರು ಭಕ್ತಾದಿಗಳಿದ್ದಾರೆ, ಅವ್ರನ್ನ ಕೂಡ ಕೇಳ್ತಾ ಹೋಗ್ತೀನಿ. ಹೆಂಗ್ ಅನ್ಸ್ತಾ ಇದೆ ಒಂದು ದೇವಸ್ಥಾನಕ್ಕೆ ಬಂದಂಗೆ ಅವ್ರಿಗೆ ಅನ್ಸ್ತಾ ಇರ್ಬೋದು, ಅವರಿಗೆ ಏನ್ ಅನ್ಸ್ತಾ ಇದೆ, ಯಾವೆಲ್ಲ ರೀತಿ ಇಲ್ಲಿ ಸ್ಪೆಷಲ್ ಅಂತ ಅನ್ಸ್ತಾ ಇದೆ, ಅದನ್ನ ಭಕ್ತಾದಿಗಳನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮಗೆ ಏನ್ ಅನ್ಸ್ತಾ ಇದೆ ಸರ್, ದೇವಸ್ಥಾನಕ್ಕೆ ಬರೋ ಹಾಗೆ ಯುವಕರೆಲ್ಲ ಸೇರಿ ಮಾಡಿದ್ದಾರೆ, ವಿಶೇಷವಾಗಿ ಏನ್ ಅನ್ಸ್ತಾ ಇದೆ ಸರ್?
ಭಾಳ ಖುಷಿ ಆಗ್ತಾ ಇದೆ ಸರ್. ಚೆನ್ನಾಗಿರಲಿ, ಇದೇ ರೀತಿ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತೀನಿ ಸರ್ ಅವ್ರಿಗೆ.
ಸರ್, ಏಕದಂತ ಗೆಳೆಯರ ಬಳಗದವರು ಒಂದು ತಿಂಗಳಿಂದ ಪ್ಲಾನ್ ಮಾಡಿ ನಾವು ಇದೇ ರೀತಿಯಲ್ಲಿ ಮಾಡಬೇಕು, ಮೈಸೂರಿನಲ್ಲಿರುವಂಥ ವಿಶೇಷ ಗಣಪತಿಗಳಲ್ಲಿ ನಮ್ದು ಒಂದು ಆಗಿರ್ಬೇಕು ಅಂತ ಎಫರ್ಟ್ ಹಾಕಿ ಮಾಡಿದ್ದಾರೆ, ಅದ್ರ ಬಗ್ಗೆ ಏನನ್ಸುತ್ತೆ ಸರ್?
ಎಲ್ಲ ಭಾಳ ಸಂತೋಷ ಆಗ್ತಾಯಿದೆ ಸರ್. ಖುಷಿಯಾಗಿ ಚೆನ್ನಾಗಿ ಮಾಡಲಿ ಸರ್. ಅವರಿಗೆ ದೇವ್ರು ಒಳ್ಳೇದು ಮಾಡಿ ಆರೋಗ್ಯ ಭಾಗ್ಯ ಕೊಡಲಿ sir.
Thank you sir. ಈಗ ಇದನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಇದಕ್ಕೆಲ್ಲ ಕಾರಣಕರ್ತರಾದಂಥ ಯುವಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಮಾತಾಡ್ತೀನಿ ಮಾತಾಡ್ತೀನಿ.
ಸರ್, ಇಷ್ಟೊಂದು ಎಫರ್ಟ್ ಹಾಕಿ ದೇವಸ್ಥಾನಕ್ಕೆ ಬರೋ ರೀತಿಲಿ ಭಕ್ತಾದಿಗಳು ಅನ್ಸ್ಬೇಕು ಅಂತ ಮಾಡಿದ್ದೀರಾ, ಏನನ್ಸುತ್ತೆ ಸರ್?
ನಮಗೆ ತುಂಬ ಖುಷಿ ಆಯ್ತದೆ. ಈಗ ಸೆಟ್ಟು ಇವೆಲ್ಲ ಹಾಕಿ ಜನ ಎಲ್ಲ ಬಂದು ದೇವಸ್ಥಾನ ಥರನೇ ಮಾಡಿದ್ದಕ್ಕೆ ತುಂಬ ಇದು ನೋಡೇ ಇಲ್ಲ ನಾವು ಈ ಥರ ಎಲ್ಲೂ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದೋ ಸುಮಾರು ಜನ ನಿನ್ನೆ ಎಲ್ಲ. ಅದಕ್ಕೋಸ್ಕರ ನಮ್ಗೆ ತುಂಬ ಖುಷಿ ಆಯ್ತದೆ ಇದು ಮಾಡಿದ್ದಕ್ಕೆ.
ಟೋಟಲ್ ಎಷ್ಟು ಖರ್ಚಾಯ್ತು ಸರ್ ಇದಕ್ಕೆ?
ಸರ್, ನಿಮ್ಮ ಟೋಟಲಿ ಸೆಟ್ಟು ಗಿಟ್ಟು ಎಲ್ಲ ಸೇರಿ ಖರ್ಚು ಇವೆಲ್ಲ ಬಂದು 1.5 ಆಗಿದೆ ಸರ್. ಫುಲ್ ಟೋಟಲು 1.5 ಲಕ್ಷ.
1.5 ಲಕ್ಷ.
ಹಾಂ, 1.5 ಲಕ್ಷ ಆಗಿದೆ ಫುಲ್ ಟೋಟಲು ನಿಮಗೆ.
ಎಷ್ಟು ದಿನಗಳಿಂದ ಪ್ಲಾನ್ ಮಾಡಿದ್ರಿ? ಇದೇ ರೀತಿ ಬರಬೇಕು ಅಂತ ನೀವು ಯಾವೆಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ರಿ ಸರ್?
ನಾವು ಸಹ ಹುಡುಗರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತಿಂಗಳು ನನಗೆ ನಮ್ಮ ಅಣ್ಣವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಇದೇ ಥರ ಮಾಡಬೇಕು, ಯಾರೂ ಮಾಡಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಪ್ಲ್ಯಾನಿಂಗ್ ಮಾಡಿ ಅಯ್ಯೋ ಇನ್ನೂ ಹೆಚ್ಚಿನ ಇದರಲ್ಲಿ ಈ ಥರ ಜೋರಾಗಿ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಎಲ್ಲ ಕೂತ್ಕೊಂಡು ಮಾಡ್ದೆವು ಸರ್.
ಯಾವತ್ತು ಗಣಪತಿನ ವಿಸರ್ಜನೆ ಮಾಡ್ತಿದ್ದೀರಾ? ಅಂದ್ರೆ ಗಣಪತಿ ಹಬ್ಬ ಅಂತಂದ್ರೆ ಎಲ್ರಿಗೂ ಯೂತ್ಸ್ಗೆಲ್ಲ ಒಂದು ಸ್ಪೆಷಲ್, ನೀವು ಇನ್ನೂ ಸ್ಪೆಷಲ್ ಆಗಿ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀರಾ. ಯಾವತ್ತು ವಿಸರ್ಜನೆ ಮಾಡ್ತೀರಾ? ಮತ್ತೆ ಇಲ್ಲಿ ಜನಗಳು ಏನಂತ ಇದ್ದಾರೆ, ಭಕ್ತಾದಿಗಳು ಏನಂತ ಇದ್ದಾರೆ?
ಸರ್, ಏನಂದರೆ ನಾಳೆಗೆ ನಾವು ಗಣಪತಿ ವಿಸರ್ಜನೆ ಮಾಡ್ತಾಯಿರೋದು ಏನಕ್ಕೋಸ್ಕರ ಅಂತಂದರೆ ಈಗ ಭಕ್ತಾದಿಗಳೆಲ್ಲ ಬರೋರೆಲ್ಲ ಸೇಮು ಈ ಥರ ನಾವೆಲ್ಲೂ ನೋಡೇ ಇಲ್ಲ, ದೇವಸ್ಥಾನ ಥರ ಇದೆ, ತುಂಬ ನಾವು ನೋಡಿ ಖುಷಿ ಆಯಿತು ನಮಗೆ. ಸರಿನಾ, ಇದೇ ಥರ ಮಾಡ್ಕೊ ಹೋಗಿ ಹಂಗೆ ಹಿಂಗೆ ಅಂತಂತಂದು ನಾವು ಇನ್ನೂ ಮುಂದೆ ಇದಕ್ಕಿಂತ ಜೋರಾಗಿ ಮಾಡಬೇಕು ಅಂತ ನಾವು ಹುಡುಗರೆಲ್ಲ ಇದು ಮಾಡ್ತೀವಿ sir.
Thank you sir.
Okay sir.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗಣಪತಿಯ ದೇವಸ್ಥಾನದ ರೀತಿಯಲ್ಲೇ ಮಾಡಿರ್ತಕ್ಕಂಥ ಯುವಕರ ಮಾತಾಗಿರುವಂಥದ್ದು. ಅಂದ್ರೆ ನಾವು ಭಕ್ತಾದಿಗಳಿಗೋಸ್ಕರ ಮಾಡಿದ್ದೀವಿ, ಯಾವುದೇ ಆಡಂಬರಕ್ಕೋಸ್ಕರ ಮಾಡಿಲ್ಲ. ಭಕ್ತಾದಿಗಳೆಲ್ಲ ಬರಲಿ, ಇನ್ನು ಮುಂದಿನ ವರ್ಷ ಹೆಚ್ಚಾಗಿ ಇನ್ನು ಗ್ರ್ಯಾಂಡ್ ಆಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ TV Mysuru.